ಚೈತ್ರಕುಸುಮ ಇದು ಹೊರಗಿನ ಹೂವಲ್ಲ, ಅರಿವು ಜಾಗೃತಿಯಾದಾಗ ಹೃದಯದಲ್ಲಿ ಅರಳುವ ದೈವೀ ಪುಷ್ಪ. ನಿಶಬ್ದದಲ್ಲಿ ಅರಳಿ ಜೀವನವನ್ನೇ ಸುಗಂಧಗೊಳಿಸುವ ದಿವ್ಯ ಚೇತನ. ಚೈತ್ರಕುಸುಮ ಆಧ್ಯಾತ್ಮಿಕ ಅರ್ಥ. ಚೈತ್ರ ಎಂದರೆ ಹೊಸ ಆರಂಭ, ಜಾಗೃತಿ, ಚೇತನದ ಉದಯ. ಕುಸುಮ ಎಂದರೆ ಪುಷ್ಪ, ಪವಿತ್ರತೆ, ಭಕ್ತಿಯ ಸೌಂದರ್ಯ. ಚೈತ್ರಕುಸುಮ ಎಂದರೆ ಅಂತರಂಗದಲ್ಲಿ ಅರಿವು ಅರಳಿ ಬರುವ ಕ್ಷಣ. ಚೈತ್ರ ಮಾಸದಲ್ಲಿ ಪ್ರಕೃತಿ ಹೇಗೆ ಪುಷ್ಪಿಸುತ್ತದೆಯೋ ಅದೇ ರೀತಿ ಮನಸ್ಸು, ಆತ್ಮವೂ ಜಾಗೃತಿಯಾಗಬೇಕು ಎಂಬ ದಿವ್ಯ ಸಂದೇಶ ಇದಾಗಿದೆ. ಚೈತ್ರ ಕುಸುಮದ ಆಳವಾದ ಆಧ್ಯಾತ್ಮಿಕ ಮತ್ತು ಆತ್ಮೀಯ ಅರ್ಥ ಏನೆಂದರೆ, ನಮ್ಮೊಳಗೆ ಹಳೆಯ ಬಂಧನಗಳನ್ನು ಬಿಡುವುದು, ಹೊಸ ಚೇತನಕ್ಕೆ ತೆರೆಯುವುದು, ಶುದ್ಧ ಭಕ್ತಿ ಮತ್ತು ಸ್ತಬ್ಧತೆಯಲ್ಲಿ ಆಂತರಿಕವಾಗಿ ಅರಳುವುದು, ಶಕ್ತಿಯ ಅಂದರೆ ದೈವಿ ಸ್ತ್ರೀತತ್ವದ ಜಾಗೃತಿ ನಮ್ಮೊಳಗೆ ಆಗುವುದು. ಈ ಚೈತ್ರ ಕುಸುಮದ ಧ್ಯಾನವನ್ನು ಹೇಗೆ ಮಾಡುವುದು ಅಂತ ಚಿಕ್ಕ ವಿಧಾನದ ಮೂಲಕ ತಿಳಿಸಿಕೊಡ್ತೇನೆ. ನಿಮ್ಮ ದೇಹವನ್ನು ಸಡಿಲವಾಗಿಸಿ ಹಾಗೂ ಶ್ವಾಸದ ಮೇಲೆ ಗಮನಿಸಿ. ಹಾಗೆ ನಿಮ್ಮ ಹೃದಯದೊಳಗೆ ದಿವ್ಯವಾದ ಬೆಳಕು ಅರಳುತ್ತಿದೆ ಎಂದು ಭಾವಿಸಿ. ಹಾಗೆ ಈ ರೀತಿಯಾಗಿ ಹೇಳಿಕೊಳ್ಳಿ: ನನ್ನ ಅಂತರಂಗದಲ್ಲಿ ಚೈತ್ರಕುಸುಮ ಅರಳುತ್ತಿದೆ. ನಾನು ಹೊಸ ಚೇತನಕ್ಕೆ ತೆರೆಯುತ್ತಿದ್ದೇನೆ. ನನ್ನ ಹೃದಯ ಶುದ್ಧ, ಶಾಂತ ಮತ್ತು ಪ್ರಕಾಶಮಾನ. ದೈವೀ ಶಕ್ತಿ ನನ್ನೊಳಗೆ ಜಾಗೃತವಾಗಿದೆ. ಚೈತ್ರಕುಸುಮ ಎಂದರೆ ಅರಿವಿನ ಹೃದಯದಲ್ಲಿ ಅರಳುವ ದೈವೀ ಪುಷ್ಪ. ನಿಮ್ಮ ಹೃದಯದೊಳಗೆ ದೈವೀ ಪುಷ್ಪ ಅರಳುತ್ತಿದೆ ಎಂದು ದೃಢವಾಗಿ ಭಾವಿಸಿ ಧ್ಯಾನದಲ್ಲಿ ಮಗ್ನರಾಗಿ. ಐದರಿಂದ ಹತ್ತು ನಿಮಿಷ ನಿಮ್ಮ ಹೃದಯವನ್ನು ಗಮನಿಸಿ.
ಅಲ್ಲಿ ಪ್ರಶಾಂತತೆ, ಶಾಂತಿ, ಸಹನೆ, ಚೇತನತೆ ಮತ್ತು ನಿಮ್ಮ ಮುಖದಲ್ಲಿ ದಿವ್ಯವಾದ ಒಂದು ಸಾರ್ಥಕ ನಗು ಮೂಡಲಿ. ಹಾಗೆ ಐದರಿಂದ ಹತ್ತು ನಿಮಿಷ ನಿಮ್ಮ ಉಸಿರಾಟವನ್ನು ಗಮನಿಸ್ತಾ ನಿಧಾನಕ್ಕೆ ನಿಮ್ಮ ಕಣ್ಣನ್ನು ತೆರೆಯಿರಿ. ನಿಮ್ಮ ಈ ಧ್ಯಾನದ ಅನುಭವವನ್ನು ನನ್ನೊಟ್ಟಿಗೆ ಕಮೆಂಟ್ನಲ್ಲಿ ತಿಳಿಸಿ. ಧನ್ಯವಾದ. ಸರ್ವರೊಳಗೂ ಆ ಅನಂತ ದಿವ್ಯ ಬೆಳಕಿನ ಕುಸುಮ ಹೃದಯದೊಳಗೆ ಸದಾ ಅರಳಲಿ. ಆ ಹೃದಯದ ಬೆಳಕು ವಿಶ್ವವ್ಯಾಪಿಯಾಗಲಿ. ಹಾಗೆ ನಿಮ್ಮೊಳಗಿರುವ ಅಂತರಾತ್ಮದ ಗುರುವಿಗೆ ಶರಣು ಹೇಳಿ ಧನ್ಯವಾದ ಮತ್ತು ಕೃತಜ್ಞತೆಯನ್ನು ಹೃದಯಪೂರ್ವಕವಾಗಿ ಸಲ್ಲಿಸಿ. ಆ Sadhguru ವಿನ, ಅಂತರಾತ್ಮದ ಗುರುವಿನ, ಆತ್ಮಸಂಗಾತ ಗುರುವಿನ ಆಶೀರ್ವಾದ, ಅನುಗ್ರಹ ಸದಾ ನಿಮ್ಮೆಲ್ಲರಿಗೂ ದೊರಕಲಿ ಎಂದು ಪ್ರಾರ್ಥಿಸಿಕೊಳ್ಳಿ. ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವ ಸನ್ಮಂಗಳಾನಿ ಭವಂತು. ಜೈ ಸನಾತನ, ಜೈ bharata maatha.